Hello everyone, welcome to Jnyan Rashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಗದ್ಯ 12, ಲೆಸನ್ ನಂಬರ್ 12, ಪರಿಶ್ರಮ ಇಲ್ಲದೆ ಫಲವಿಲ್ಲ, ಈ ಗದ್ಯದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ 1, ಪದಗಳ ಅರ್ಥ ತಿಳಿಯಿರಿ. Word meanings. First one, ಶಿಕ್ಷಕ, ಉಪಾಧ್ಯಾಯ, ಟೀಚರ್. ಸೆಕೆಂಡ್, ಮೊಟ್ಟೆ, ತತ್ತಿ, ಎಗ್. ಥರ್ಡ್ ಒನ್, ಬಲಿಷ್ಠ, ಗಟ್ಟಿ, ಸ್ಟ್ರಾಂಗ್. ಕ್ವಶನ್ ನಂಬರ್ ಸೆಕೆಂಡ್, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಮಕ್ಕಳಿಗೆ ಯಾರನ್ನು ಕಂಡರೆ ತುಂಬ ಪ್ರೀತಿ ಇತ್ತು? ಉತ್ತರ, ಮಕ್ಕಳಿಗೆ ಶಿಕ್ಷಕರನ್ನು ಕಂಡರೆ ತುಂಬ ಪ್ರೀತಿ ಇತ್ತು. ಪ್ರಶ್ನೆ 2, ಹೊರ ಸಂಚಾರಕ್ಕೆ ಹೊರಟವರು ಯಾರು ಯಾರು? ಉತ್ತರ, ಹೊರ ಸಂಚಾರಕ್ಕೆ ಹೊರಟವರು ಮಕ್ಕಳು ಮತ್ತು ಶಿಕ್ಷಕರು. ಪ್ರಶ್ನೆ 3, ಹುಳು ಚಿಟ್ಟೆಯಾಗಿ ಗೂಡಿನಿಂದ ಹೊರಗೆ ಬರಲು ಏನು ಮಾಡುತ್ತದೆ? ಉತ್ತರ, ಹುಳು ಚಿಟ್ಟೆಯಾಗಿ ಗೂಡಿನಿಂದ ಹೊರಗೆ ಬರಲು ಪರಿಶ್ರಮ ಮಾಡುತ್ತದೆ. ಕ್ವಶನ್ ನಂಬರ್ 3, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. Answer the following questions in 2-3 sentences. ಪ್ರಶ್ನೆ 1, ಗೂಡನ್ನು ಒಡೆದವರು ಯಾರು? ಅವನು ಏಕೆ ಒಡೆದನು? ಅದರಿಂದ ಏನಾಯಿತು? ಉತ್ತರ, ಗೂಡನ್ನು ಒಡೆದವರು ಬಸವ. ಏಕೆಂದರೆ ಗೂಡನ್ನು ಒಡೆದರೆ ಚಿಟ್ಟೆ ಸುಲಭವಾಗಿ ಹೊರಬರುತ್ತದೆ ಎಂದುಕೊಂಡನು. ಅದರಿಂದ ಚಿಟ್ಟೆ ಸತ್ತು ಹೋಯಿತು. ಪ್ರಶ್ನೆ 2, ಪ್ರಯತ್ನಕ್ಕೆ ಜಯ ಲಭಿಸುವುದು ಹೇಗೆ ಎಂಬುದನ್ನು ಮಕ್ಕಳು ಯಾವ ಘಟನೆಯಿಂದ ಅರಿತರು? ಉತ್ತರ, ಒಂದು ಹುಳು ಚಿಟ್ಟೆಯಾಗಿ ತನ್ನ ಗೂಡಿನಿಂದ ಹೊರಬರಲು ಪರಿಶ್ರಮ ಪಡಬೇಕಾಗುತ್ತದೆ. ಅದು ಪ್ರಕೃತಿಯ ನಿಯಮ. ಹೀಗೆ ಪರಿಶ್ರಮ ಪಡುವುದರಿಂದ ಅದರ ರೆಕ್ಕೆಗಳು ಬಲಿಷ್ಠಗೊಳ್ಳುತ್ತವೆ. ಯಾವುದೇ ಪ್ರಯತ್ನಕ್ಕೆ ಪರಿಶ್ರಮವಿಲ್ಲದೆ ಜಯ ಲಭಿಸುವುದಿಲ್ಲ ಎಂದು ಮಕ್ಕಳು ಅರಿತರು. ಕ್ವಶನ್ ನಂಬರ್ 4, ಬಿಟ್ಟ ಸ್ಥಳಗಳಲ್ಲಿ ಸೂಕ್ತ ಪದಗಳನ್ನು ಬರೆಯಿರಿ. Fill in the blanks. First one, ಆ ಶಾಲೆಯಲ್ಲಿ ಇಬ್ಬರು ಶಿಕ್ಷಕರಿದ್ದರು. ಸೆಕೆಂಡ್ ಒನ್, ಶಿಕ್ಷಕರು ಮತ್ತು ಮಕ್ಕಳು ಹೊರ ಸಂಚಾರಕ್ಕೆ ಹೊರಟರು.
ಥರ್ಡ್ ಒನ್, ಬಸವನಿಗೆ ಆ ಚಿಟ್ಟೆಯ ಬಗ್ಗೆ ಕನಿಕರ ಉಂಟಾಯಿತು. ಫೋರ್ತ್ ಒನ್, ಜೀವನದಲ್ಲಿ ತುಂಬ ಕಷ್ಟಪಡಬೇಕು. ಕ್ವಶನ್ ನಂಬರ್ 5, ಕೆಳಗಿನ ವಾಕ್ಯಗಳಿಗೆ ಸರಿ ಅಥವಾ ತಪ್ಪು ಗುರುತುಗಳನ್ನು ಹಾಕಿರಿ. True or false. First, ಅಲ್ಲಿ ಒಂದು ಪ್ರೌಢಶಾಲೆ ಇತ್ತು. ರಾಂಗ್, ತಪ್ಪು. ಸೆಕೆಂಡ್, ಆ ನದಿಯ ಆಸುಪಾಸು ದಟ್ಟವಾಗಿ ಮರಗಿಡಗಳು ಬೆಳೆದಿದ್ದವು. ರೈಟ್, ಸರಿ. ಥರ್ಡ್, ರಾಮನು ಆ ಗೂಡನ್ನು ಒಡೆದನು. ರಾಂಗ್, ತಪ್ಪು. ಫೋರ್ತ್, ಪರಿಶ್ರಮವಿಲ್ಲದೆ ಜಯ ಲಭಿಸುವುದಿಲ್ಲ. ರೈಟ್, ಸರಿ. ಕ್ವಶನ್ ನಂಬರ್ 6, ಗುಂಪಿಗೆ ಸೇರದ ಪದಗಳನ್ನು ಗುರುತಿಸಿ ಕೊಟ್ಟಿರುವ ಆವರಣದಲ್ಲಿ ಬರೆಯಿರಿ. Circle the odd one out and write in this box. First one, ಮಕ್ಕಳು, ಶಾಲೆ, ಶಿಕ್ಷಕರು, ಅಂಗಿ. ಅಂಗಿ ಗುಂಪಿಗೆ ಸೇರದ ಪದ. ಸೆಕೆಂಡ್ ಒನ್, ಬೆಕ್ಕು, ಗಿಳಿ, ಗುಬ್ಬಿ, ಕೋಗಿಲೆ. ಬೆಕ್ಕು ಆಡ್ ಒನ್ ಔಟ್, ಗುಂಪಿಗೆ ಸೇರದ ಪದ. ಥರ್ಡ್ ಒನ್, ಆನೆ, ಕುರಿ, ಸಿಂಹ, ಹುಲಿ. ಕುರಿ ಗುಂಪಿಗೆ ಸೇರದ ಪದ. ಫೋರ್ತ್, ಊರು, ಹಳ್ಳಿ, ನಗರ, ಗ್ರಾಮ. ನಗರ ಗುಂಪಿಗೆ ಸೇರದ ಪದ. ಈ ವಿಡಿಯೋನ ನೋಡ್ತಾ ಇರೋರು ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, because ಇದು ಈ ಸೆಕೆಂಡ್ ಸ್ಟ್ಯಾಂಡರ್ಡ್ ಪಠ್ಯಪುಸ್ತಕದ 12th lesson, 12ನೇ ಪಾಠ, ಕೊನೆಯ ಪಾಠ. ಈ ಎಲ್ಲ ಪಾಠ ಮತ್ತು ಪದ್ಯದ ಇನ್ಫಾರ್ಮೇಷನ್ ನಿಮಗೆ ನನ್ನ ಚಾನಲ್ನಲ್ಲಿ ಸಿಗುತ್ತೆ. So please subscribe Jnanarashi channel. Thank you.